ಎಲ್ಲರಿಗೂ welcome back to my channel. So ಇವತ್ತು ಸೋಮವಾರ. ಸೊ ವಿಶೇಷವಾಗಿ ಶ್ರಾವಣ ಸೋಮವಾರ. ಸೊ ಶ್ರಾವಣ ಸೋಮವಾರ ಬಂದಿರೋದು ತುಂಬಾ ಖುಷಿ. ಸೊ ಇವಾಗ ಕಸನೆಲ್ಲ ಎಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು, ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೈಟ್ ನಾನು ಪಾತ್ರೆ ಎಲ್ಲ ತೊಳೆದು ನೋಡಿ, ಪಾತ್ರೆ ಎಲ್ಲ ತೊಳೆದುಬಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆದಿದ್ದು ಇವಾಗ. ಸೊ ಇವಾಗೆಲ್ಲ ಜೋಡಿಸ್ಬೇಕು. ಹಾಗೆ ಶ್ರಾವಣಕ್ಕೆ ಆಷಾಢದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಆಷಾಢ ಎಂಡದಲ್ಲಿ ಅಂತಾರೆ. ಸೊ ಹಾಗಾಗಿ ನಾನು ಶ್ರಾವಣ ಬಂತಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಎಲ್ಲ ತೊಳೆದು ಎಲ್ಲನೂ ತೊಳೆದಿದ್ದೀನಿ, ಅಡುಗೆ ಮನೆಯಲ್ಲಿ ಎಲ್ಲ ತೊಳೆದ್ಬಿಟ್ಟು ಜೋಡಿಸಿದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ಜೋಡಿಸೋದಿದೆ ನೋಡಿ. ಇಲ್ಲಿ ಎಲ್ಲ ಮಸಾಲ ಐಟಮ್ಸ್ ಎಲ್ಲ ತೆಗೆದು ಇಟ್ಟಿದ್ದೀನಿ. ಇದು ಫ್ರಿಜ್ಜಲ್ಲಿ ಇಡಬೇಕು ಜೋಡಿಸ್ಬಿಟ್ಟು. ಸೊ ಇಷ್ಟಂತೂ ಮಾಡಿದ್ದೀನಿ. ಫಸ್ಟ್ ಟೀ ಕೇಳ್ತಾ ಇದ್ದಾರೆ, ಹಾಗಾಗಿ ನೋಡಿ ಟೀಗೆ ಇಟ್ಟಿದ್ದೀನಿ. ಇಲ್ಲಿ ಬಿಸಿಬೇಳೆ ಭಾತ್ ಮಾಡಲಿಕ್ಕೆ ಬೇಳೆ ಇಟ್ಟಿದ್ದೀನಿ. ಇವಾಗ ಟೀ ಆದ ತಕ್ಷಣ ಬಿಸ್ಕೆಟು ಮತ್ತು ಟೀ ಕೊಟ್ಟು ಅವರಿಗೆ ಆ ಕಡೆ ಈ ಕಡೆ ಫಸ್ಟು ಬಿಸಿಬೇಳೆ ಭಾತ್ ಮಾಡ್ತೀನಿ, ಆಮೇಲೆ ಪೂಜೆದು ರೆಡಿ ಮಾಡ್ಕೋತೀನಿ. ಇದು ಸ್ವಲ್ಪ ಬೇಗ ಹೋಗಬೇಕು ಮಕ್ಕಳು ಕಾಲೇಜಿಗೆ, ಹಾಗಾಗಿ ಬೇಗ ಬೇಗ ಅವ್ರಿಗೆ ಟಿಫನ್ ಮಾಡಿ ಇಟ್ಬಿಟ್ರೆ ತಿಂದ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೋಗ್ತಾರೆ. ಸೊ ವಿಷಲ್ ಆಗ್ತಾ ಇದೆ, ಆಲ್ರೆಡಿ ನೋಡಿ ವಿಷಲ್ ಆಗ್ತಾ ಇದೆ. ಇಲ್ಲಿ ಟೀನೂ ಕೂಡ ಕುದೀತಾ ಇದೆ, ಇನ್ನೇನು ಟೀ ಆಯಿತು. ಸೊ ಇವಾಗ ಇದೆಲ್ಲ ಮುಗಿಸ್ಕೊಂಡು ಬಿಸಿಬೇಳೆ ಭಾತ್ ಮಾಡಿಕೊಂಡು, ಸೊ ಮಡಕೆ ಕಾಳು ಮೊಳಕೆ ಬಂದಿದೆ, ಮಡಕೆ ಕಾಳೆಲ್ಲ ಮೊಳಕೆ ಬಂದಿದೆ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಕೊಂಡು ಅಮ್ಮನ ಮನೆಗೆ ಸ್ವಲ್ಪ ಸಾಂಬಾರು ತೊಗೊಂಡೋಗ್ಬೇಕು. ಸೊ ಅಮ್ಮನ ಮನೆ ಅಂದ ತಕ್ಷಣವೇ ಸೊ ಇವತ್ತು ಈ ವಿಡಿಯೋನ ಯಾರೂ ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಯಾಕಂದರೆ ಇವತ್ತು ಶಿವನ ಪೂಜೆ ಮಾಡ್ತಾ ಇದ್ದಾರೆ. ಸೊ ಹೇಗೆ ಮಾಡ್ತಾರೆ, ಏನು ಅದರ ವಿಶೇಷತೆಗಳು, ಸೊ ಅದರ ಮಹಿಮೆ ಏನು ಅಂತ ನಾನು ಡೀಟೇಲಾಗಿ ಸಂಜೆ ಅಣ್ಣನ ಮನೆಗೆ ಹೋದಾಗ ಹೇಳ್ತೀನಿ. ಸೊ ಅಲ್ಲಿ ತನಕ ನಾನು ಬೇಗ ಬೇಗ ಬಿಸಿಬೇಳೆ ಭಾತ್ ಮಾಡ್ಕೊತೀನಿ. ಸೊ ಮತ್ತೆ ನಾನು ಸಿಗ್ತೀನಿ ನಿಮಗೆ.
ನೋಡಿ, ಮಡಕೆ ಕಾಳು ಸಾರು ಮಾಡಿದ್ದೆ. ಸೊ ಮಡಕೆ ಕಾಳು ಸಾರು ತೊಗೊಂಡು ಬಂದೆ. ಅಮ್ಮ ಅನ್ನ ಮಾಡಿದರು, ಅನ್ನ ಮತ್ತು ಚಪಾತಿ ಮಾಡ್ಕೊಂಡಿದ್ರು. ಬೆಂಡೆಕಾಯಿ ಪಲ್ಯ ಇತ್ತಂತೆ, ಹಾಗಾಗಿ ಚಪಾತಿ ಕೂಡ ಮಾಡ್ಕೊಂಡಿದ್ರು. ಸೊ ಇವಾಗ ಚಪಾತಿ ನಾನು ಅಮ್ಮಂಗೆ ಬಂದು ಊಟಕ್ಕೆ ಬಡಿಸ್ಕೊಟ್ಟೆ, ಅಮ್ಮ ಊಟ ಮಾಡಿದ್ರು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ಇವತ್ತು ವಿಶೇಷವಾಗಿ 16 ಸೋಮವಾರದ ವ್ರತ ಕಥೆ ಮಾಡ್ತಾಯಿದ್ದೀವಿ. ಸೊ ಅಣ್ಣ ಮಾಡ್ತಾಯಿದ್ದಾರೆ. ಸೊ ಯಾರೂ ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಹಾಗೆ ಈ ವ್ರತದಿಂದ ಏನೆಲ್ಲ ಒಳ್ಳೆಯದಾಗಿದೆ ಅಂತಲೂ ಕೂಡ ಹೇಳ್ತೀನಿ. ಸೊ ನಾನು ಕಟ್ತೀನಿ ಅಂತ ಅಂದೆ. ಅಷ್ಟೊತ್ತಿಗೆ ಅಣ್ಣ ಬಂದು, ಅಣ್ಣ ನಾನೇ ಕಟ್ತಾಯಿದ್ದೀನಿ ಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಣ್ಣನೇ ಎಲ್ಲ ಕಂಕಣಗಳನ್ನು ಕಟ್ಟಲಿಕ್ಕೆ ಎಲ್ಲ ಅವರೇ ರೆಡಿ ಮಾಡಿದರು. ಹಾಗೆ ಅಣ್ಣ ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದರು. ಮಡಿಯಿಂದ ಸಂಜೆ 4 ಗಂಟೆಗೆ ಅವರು ಸ್ನಾನ ಮಾಡ್ಕೊಂಡು ಬಂದರು. ಸೊ ಅಮ್ಮ ಅಷ್ಟೊತ್ತಿಗೆ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ತೊಳೆದಿದ್ರು. ಸೊ ಇವತ್ತಿನ ದಿನ ಸೋಮವಾರ ದಿನ ಅಣ್ಣ ಉಪ್ಪು ಮುಟ್ಟಬಾರ್ದು. ಸೊ ಅಪ್ಪಿ ತಪ್ಪಿನೂ ಮುಟ್ಟಬಾರ್ದು. ಹಾಗೆ ಅವರು ಅವತ್ತಿನ ದಿನ ಉಪವಾಸ ಇರ್ತಾರೆ. ಸೊ ನೀರು ಕುಡಿದೇನೆ ಅಣ್ಣ ಬೆಳಗ್ಗೆಯಿಂದನೂ ಉಪವಾಸ ಇದ್ದಾರೆ. ಸೊ ಪೂಜೆ ಆಗೋವರೆಗೂ ಅಂತೂ ನೀರು ಕುಡಿಯೋದೇ ಇಲ್ಲ. ಸೊ ಇವಾಗ ಗೋಧಿ ಹಿಟ್ಟನ್ನು ಜರಡಿ ಮಾಡಿಕೊಂಡು ಅದು ತುಪ್ಪ ಹಾಕ್ಕೊಂಡು, ಸೊ ತುಪ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರಿದು ಮಾದಲಿಯನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಒಂದು ಅಚ್ಚು ಬೆಲ್ಲ, ಆಮೇಲೆ ಇದು ಎಲ್ಲ ಹುರಿದು ಸೊ ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಒಂದು ಅಚ್ಚು ಬೆಲ್ಲನ ಕುಟ್ಟಿ ಇಲ್ಲ ತುರಿದು ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋತಾರೆ. ಸೊ ಇಲ್ಲಿಗೆ ಅಮ್ಮ ಅಣ್ಣ ಪೂಜೆದು ರೆಡಿ ಮಾಡ್ಕೋತಾ ಇದ್ದರೆ, ಅಮ್ಮ ಪೂಜೆಗೆಲ್ಲ ಬತ್ತಿ ಎಲ್ಲ ಹಾಕಿಡೋದು, ದೀಪಗಳೆಲ್ಲ ಕ್ಲೀನಾಗಿ ಮಾಡಿ ಇಡೋದು. ಸೊ ಕಂಚಿ ಕಳಸನ ರೆಡಿ ಮಾಡಿದ್ದಾರೆ. ನೋಡಿದ್ರಲ್ಲ ಎಷ್ಟು ಪಳಪಳ ಅಂತ ಇದೆ. ಸೊ ಅಣ್ಣ ಎಲ್ಲ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಸೊ ಅಮ್ಮ ಆವತ್ತಿನ ದಿನ ಬತ್ತಿ ಎಲ್ಲ ಹಾಕಿ ಹೂವು ಎಲ್ಲ, ಸೊ ಬಿಲ್ವಪತ್ರೆ, ಶಂಕು ಹೂವು, ಗರ್ಕೆ, ದಾಸವಾಳದ ಹೂವು, ಎಕ್ಕೆ ಹೂವು, ಪಾರಿಜಾತ ಹೂವು, ಸೊ ಶಿವನಿಗೆ ಪ್ರಿಯವಾದ ಎಲ್ಲ ಹೂಗಳು ತಂದು ಇಟ್ಟಿದ್ದಾರೆ. ಸೊ ಮೇಯ್ನಾಗಿ ಪಾರಿಜಾತ ಹೂವು, ಎಕ್ಕೆ ಹೂವು, ಬಿಲ್ವಪತ್ರೆ, ಸೊ ಬಿಳೆ ಹೂವು ಇಷ್ಟು ಇದ್ದರೆ ಅಂತೂ ಸಾಕೇ ಸಾಕು. ಸೊ ಅಣ್ಣಂಗಂತೂ ಶಿವನ ಪೂಜೆ ಮಾಡುವಾಗ ಎಲ್ಲಿಲ್ಲದ ಭಕ್ತಿ ಅಂತೂ ಅಷ್ಟು ಭಕ್ತಿ ಬಂದ್ಬಿಡುತ್ತೆ. ಸೊ ಅವರು ಪೂಜೆ ಮಾಡಲಿ ಮಾಡದೇ ಇರಲಿ, ಪ್ರತಿ ಸೋಮವಾರ ಅವರು ಬೆಳಗ್ಗೆನೇ ಸ್ನಾನ ಮಾಡದೆ ಟೀನೂ ಕೂಡ ಕುಡಿಯೋದಿಲ್ಲ. ಸೊ ಅವರು ಪ್ರತಿ ಸೋಮವಾರನೂ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ವಿಶೇಷವಾಗಿ ಅವರು ಹೇಳ್ಕೊಂಡಿದ್ದು ಏನೋ ಬೇಡ್ಕೊಂಡಿದ್ದು ಸೊ ಆದಮೇಲೆ ಈ ಪೂಜೆ ಮಾಡ್ತಾರೆ. ಸೊ ಇವಾಗ 6ನೇ ವರ್ಷನೋ 7ನೇ ವರ್ಷ ಸತತವಾಗಿ ಮಾಡಿರೋದು ಅಣ್ಣ. ತುಂಬ ಪೂಜೆ ಮಾಡಬೇಕು ಅಂದರೆ ಅವತ್ತಿನ ದಿನ ಉಪ್ಪು ಮುಟ್ಟಬಾರ್ದು, ಊಟ ಮಾಡಬಾರ್ದು, ಸೊ ಹಣ್ಣು ತಿಂದೆ, ಪದೇ ಪದೇ ಕಾಫಿ ಟೀ ಕುಡ್ದೆ ಇದೆಲ್ಲ ಮಾಡಬಾರ್ದು. ಸೊ ಈ ಸರ್ತಿ ಅಂತೂ ಅಣ್ಣ ನೀರು ಸೇವನೆ ಮಾಡದೆ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ಹುತ್ತದ ಮಣ್ಣು, ಆಮೇಲೆ ಕುಂಬಾರ ಅವ್ರ ಹತ್ರ ಇರುತ್ತಲ್ಲ ಆ ಮಣ್ಣು ತೊಗೊಂಡು ಬಂದು ಜರಡಿ ಹಿಡ್ಕೊಂಡು ಅದಕ್ಕೂ ಪೂಜೆ ಎಲ್ಲ ಮಾಡಿ ಮಡಿಯಿಂದ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ, ಗೋಮೂತ್ರ, ಈ ಬುತ್ತಿ ಎಲ್ಲ ಹಾಕಿ ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗ್ಬಿಟ್ಟು ಅದಕ್ಕೆ ನೀರು ಹಾಕ್ಕೊಂಡು ಅವರಿಗೆ ಯಾವ ಹದದಲ್ಲಿ ಬೇಕೋ ಆ ಹದಕ್ಕೆ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು, ತುಂಬ ತೆಳುವಾಗಾದರೆ ಮತ್ತೆ ಸರಿ ಬರೋದಿಲ್ಲ. ಸೊ ಇದನ್ನು ಕಲಿಸ್ಕೋತಾರೆ. ಒಂದು ಶಿವಲಿಂಗ, ವಾರಕ್ಕೆ ಒಂದು ಶಿವಲಿಂಗವನ್ನು ಮಾಡಬೇಕು. ಸೊ ಇದು ತುಂಬಾ ನೀಟಾಗಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಯಾಕೆ ಅಂದರೆ ಇದು 16 ಸೋಮವಾರ. ಸೊ ವಾರ ವಾರ ನಾವು ಶಿವಲಿಂಗವನ್ನು ಮಾಡಿರೋದನ್ನು ಒಂದು ಶುದ್ಧವಾದ ಸ್ಥಳದಲ್ಲಿ ತೆಗೆದಿಡಬೇಕು. ಸೊ ವಾರದ್ದು ಅಂತಂದರೆ 16 ಲಿಂಗಗಳನ್ನೆಲ್ಲ ಅವರು ಒಂದು ಶುದ್ಧವಾದ ಸ್ಥಳದಲ್ಲಿ ಇಡಬೇಕು. ನೋಡ್ತಾ ಇದ್ದಿಲ್ಲ. ಸೊ ಇವಾಗ ಅವರೆಲ್ಲ ಕಲಿಸ್ಕೊಂಡ್ಬಿಟ್ಟು ಸೊ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದಾರೆ ನೋಡಿ. ಲಿಂಗಗೆ ಯಾವ ಒಂದು ಶೇಪ್ ಅಲ್ಲಿ ಇರುತ್ತೋ ಸೊ ಸೇಮ್ ನೀವು ನೋಡಿದ್ರೇ ಆಶ್ಚರ್ಯ ಆಗ್ತೀರಾ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಇವತ್ತು ಬೇಗ ಬಂದಿದ್ದೀನಿ, ಯಾಕಂದರೆ ಇವತ್ತು ಲಿಂಗ ಅಣ್ಣ ಮಾಡೋದು ಸುಮಾರು ಜನ ಪೂಜೆ ಎಲ್ಲ ರೆಡಿ ಆದಮೇಲೆ ಬಂದು ನಮಸ್ಕಾರ ಮಾಡ್ತಾರೆ. ಸೊ ಅವ್ರಿಗೂ ಶಿವಲಿಂಗ ನೋಡಬೇಕು ಅಂತಾರೆ, ಬಟ್ ಹೂವಿಂದ ಅಲಂಕಾರ ಮಾಡಿದಾಗ ಅದು ಜಾಸ್ತಿ ಕಾಣ್ತಾ ಇರಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರೂ ಶಿವಲಿಂಗ ಮಾಡೋದು ಹಾಗೆ ಹೇಗಿರುತ್ತೆ ಅಣ್ಣ ಮಾಡೋದು ಲಿಂಗನ ಅಂತ ಹೇಳಿ ತೋರಿಸ್ಲಿಕ್ಕೆ ನಾನು ಇವತ್ತು ಅಮ್ಮನ ಮನೆಗೆ ಬೇಗ ಬಂದಿದ್ದೀನಿ. ಫಸ್ಟ್ ಡೇ ಶ್ರಾವಣ ಸೋಮವಾರ, ಹಾಗೆ 16 ಸೋಮವಾರದ ಪೂಜೆ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ನೋಡಲಿ ಅಂತಲೇ ನನ್ನ ಕೂಡ ಒಂದು ಆಸೆ. ಸೊ ಈ ಪೂಜೆ ಮಾಡೋದ್ರಿಂದ ಸೊ ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗ್ತದೆ. ಸೊ ತುಂಬಾ ಕಷ್ಟದಲ್ಲಿರ್ತಾರೆ, ಇಲ್ಲ ಒಬ್ರಿಗೊಬ್ರು ಆಗದೇ ಇರ್ತಾರೆ, ಸೊ ಮಾತಾಡದೆ ದೂರ ಇರ್ತಾರೆ. ಸೊ ಅದೆಲ್ಲ ಈ ಪೂಜೆ ಕತೆ ಕೇಳೋದ್ರಿಂದ, ಈ ಪೂಜೆಗೆ ಬಂದು ನಮಸ್ಕರಿಸಿದ್ರಿಂದ, ಈ ಪೂಜೆಯ ಪ್ರಸಾದ ತಿನ್ನೋದ್ರಿಂದ ಇವೆಲ್ಲ ಕಷ್ಟಗಳು ಪರಿಹಾರ ಆಗ್ತವೆ. ಸೊ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆಗೆ ಮಕ್ಕಳು ಸ್ವಲ್ಪ ಲೇಟಾಗಾಯಿತು. ಸೊ ಅಣ್ಣ ಈ ಪೂಜೆ ಮಾಡಿದಾಗ ಅವರಿಗೂ ಒಂದು ಮುದ್ದಾದ ಗಂಡು ಮಗು ಆಯಿತು. ಸೊ ಆವಾಗಿಂದ ಅವರು ಕೂಡ ತುಂಬಾ ನಂಬಿಕೆಯಿಂದ ಪೂಜೆಗೆಲ್ಲ ಬರೋದು, ಪ್ರತಿ ಸೋಮವಾರ ಅವರು ಕೂಡ ಪೂಜೆ ಎಲ್ಲ ಮಾಡ್ತಾರೆ. ಸೊ ಮನೆಯಲ್ಲಿ ಎಲ್ರಿಗೂ ಒಳ್ಳೆಯದಾಗಿದೆ. ಸೊ ಅಣ್ಣ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತಲೇ ಅವರಿಗೆ ಯಾವುದು ಬೇಡ್ಕೊಳ್ಳೋದಿಲ್ಲ ಅವರು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಅವ್ರು ಬೇಡ್ಕೊಂಡು ಪೂಜೆ ಮಾಡೋದು. ಸೊ ಪ್ರತಿಯೊಬ್ಬರಿಗೂ ಈ ಶಿವನ ದಯೆಯಿಂದ, ಸೊ ಅಣ್ಣ ಮಾಡಿರೋ ಪೂಜೆಯಿಂದ ಎಲ್ಲ ಒಳ್ಳೆಯದಾಗಿದೆ. ಸೊ ಆ ಶಿವ ಎಲ್ಲರಿಗೂ ಒಳಿತು ಮಾಡಲಿ ಅಂತಲೇ ನನ್ನ ಕೂಡ ಒಂದು ಆಸೆ. ಸೊ ಈ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ದೇವರು ಒಳ್ಳೆಯ ಆರೋಗ್ಯ, ಆಯುರಾರೋಗ್ಯ ಕೊಟ್ಟು ಅವ್ರದ್ದೆಲ್ಲ ಆಸೆಗಳನ್ನು ಈಡೇರಿಸಲಿ ಅಂತ ನಾನು ಬೇಡ್ಕೊಳ್ತೀನಿ. ಸೊ ಲಾಸ್ಟ್ ಟೈಮ್ ನಾನು ಇನ್ನೊಂದು ಚಾನಲಲ್ಲಿ ಈ ವಿಡಿಯೋನ ಹಾಕ್ತಾಯಿದ್ದೆ. ಸೊ ವೀಣಾ ಅನ್ನೋರು ಕಮೆಂಟ್ ಮಾಡ್ತಾಯಿದ್ರು. ಸೊ ಈ ಪೂಜೆ ಅವರಿಗೂ ತುಂಬ ಪ್ರಿಯವಾದ ಪೂಜೆ. ಸೊ ಅವ್ರ ಮಗನೂ SLC pass ಆಗಲಿ ಅಂತ ಹೇಳಿ ಬೇಡ್ಕೊಳ್ಳಿ ಅಂತ ಹೇಳಿದರು ನನ್ನ ಹತ್ರ. ಸೊ ನಾನು ಇನ್ನೊಂದು ಚಾನಲಲ್ಲಿ ಹಾಕಿದ್ನಲ್ಲ, ಸೊ ಖಂಡಿತ ಬೇಡ್ಕೊಳ್ತೀನಿ ಅಂತ ಹೇಳಿ ಬೇಡ್ಕೊಂಡಿದ್ದೆ. ಅವ್ರ ಮಗ ಕೂಡ SLC ಪಾಸಾಗಿ ಚೆನ್ನಾಗಿ ಮುಂದೆ ಹೋಗಿದ್ದಾನೆ.
ಸೊ ನೋಡಿದ್ರಲ್ಲ ಶಿವಲಿಂಗವನ್ನು ಹೇಗೆ ಮಾಡ್ತಾರೆ ಅಂತ ಹೇಳಿ. ಸೊ ನಮ್ಮಮ್ಮ ಅಂತೂ ಈ ಆಷಾಢ ಕಳೆದ ಮೇಲೆ ಶ್ರಾವಣಕ್ಕೆ ಅಂತ ಪ್ರತಿ ಒಂದು ಕಡೆಯಿಂದನೂ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಕೂಡ ಅವರು ತುಂಬಾ ಕೆಲಸ ಮಾಡಿದ್ದಾರೆ. ಅಣ್ಣನೂ ಕೂಡ ಇವತ್ತು ಉಪವಾಸ, ಅಡುಗೆ ಬೆಳೆ ಉಪ್ಪು ಎಲ್ಲ ಮುಟ್ಟುವ ಹಾಗಿಲ್ಲ. ಸೊ ಬೆಳಗ್ಗೆ ಅಮ್ಮನೇ ಟಿಫನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನೇ ಸಾರು ತಂದು ಕೊಡ್ತೀನಿ ಬಿಡಿ ಅಮ್ಮ, ಮತ್ತೇನು ಮಾಡ್ತೀರಾ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ, ಅಮ್ಮಂಗೆ ಒಂದು ಕೆಲಸ ಕಡಿಮೆ ಆಯಿತು. ಹಾಗೆ ಎಲ್ಲ ದೀಪ ಗೀಪ ಎಲ್ಲ ಜೋಡಿಸೋದು, ಎಲ್ಲ ಬತ್ತಿ ಎಲ್ಲ ಹಾಕ್ಕೊಡೋದು ಅದು ಕಡಿಮೆ ಕೆಲಸ ಅಲ್ಲ. ಸೊ ಬೆಳಗ್ಗೆಯಿಂದನೂ ಇಬ್ಬರೂ ಅಮ್ಮ ಮತ್ತು ಅಣ್ಣ ಇಬ್ಬರೂ ಸ್ವಲ್ಪನೂ ರೆಸ್ಟ್ ಮಾಡದೆ ಪೂಜೆಗೆಲ್ಲ ಅಣಿ ಮಾಡಿಕೊಂಡು ಮನೆಯದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡ್ತಾನೆ ಇದ್ದಾರೆ. ಸೊ ನಾನು ಬಂದು ಅಮ್ಮಂಗೆ ಊಟಕ್ಕೆಲ್ಲ ಹಾಕಿ ಕೊಟ್ಟೆ. ಸೊ ನಾನು ವೀಡಿಯೋ ತೆಗೆಯೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಫಸ್ಟು ಟ್ರೈಪಾಡ್ ಬರಬೇಕು. ಸೊ ಟ್ರೈಪಾಡ್ ಬಂದರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲ ಫೋನ್ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಮಾಡ್ತಾನೆ ಇರಬೇಕು. ಸೊ ಬೇರೆ ಕೆಲಸ ಯಾವುದೂ ಆಗೋದಿಲ್ಲ ಕೈಯಲ್ಲಿ ಹಿಡ್ಕೊಂಡು ವೀಡಿಯೋ ಮಾಡೋದು. ಸೊ ಅಮ್ಮ ನೀನು ವೀಡಿಯೋ ಮಾಡು, ಏನು ಬೇಡ ಅಂತ ಹೇಳಿ ಪಾಪ ಅವರೇ ಎಲ್ಲ ಮಾಡ್ತಾಯಿದ್ರು. ಅಲ್ಲಿಗೆ ಅಣ್ಣನ ಶಿವಲಿಂಗ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಣ್ಣ. ಸೊ ನೋಡಿದ್ರೇ ತುಂಬ ಖುಷಿಯಾಗುತ್ತೆ. ಸೊ ಯಾರೆಲ್ಲ ನಮ್ಮ ಮನೆಗೆ ಪೂಜೆಗೆ ಲಾಸ್ಟಿಗೆ ಬರ್ತಿರೋ, ಸೊ ಯಾರೆಲ್ಲ ಈ ಪೂಜೆಗೆ ಬಗ್ಗೆ ಗೊತ್ತಿಲ್ವೋ, ಸೊ ಅವರೆಲ್ಲ ಈ ಪೂಜೆ ನೋಡಿ ಹೇಗೆಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಈ ವಿಡಿಯೋ ನಾನು ತುಂಬಾ ಲೆಂತಿ ಆಗಿದೆ. ಸೊ ಶಿವಲಿಂಗ ಹೇಗೆ ಮಾಡ್ತಾರೆ ಅಂತ ಮಾತ್ರ ನಾನು ನಿಮಗೆ ಇವತ್ತು ಹಾಕಿದ್ದೀನಿ ವಿಡಿಯೋ. ಸೊ ನಾಳೆ ವಿಡಿಯೋದಲ್ಲಿ ಪೂಜೆಗೆ ಹೇಗೆಲ್ಲ ರೆಡಿ ಮಾಡಿದ್ರು, ಹೇಗೆಲ್ಲ ಪೂಜೆ ಮಾಡಿಕೊಂಡು ಹಾಗೆ ಆ ಗೋವಿಗೆ ಹೋಗಿ ಪ್ರಸಾದ ಎಲ್ಲ ಕೊಟ್ಟು ತಿನ್ನಿಸಿ ಬಂದಿದ್ದರು. ಸೊ ಆ ವಿಡಿಯೋನ ನಾನು ನಾಳೆಗೆ ಹಾಕ್ತೀನಿ. ಸೊ ನಾಳೆ ವಿಡಿಯೋನು ಯಾರು ಮಿಸ್ ಮಾಡದೆ ಖಂಡಿತ ನೋಡಿ. ಸೊ ತುಂಬ ರೇರು ಈ ಥರ ಪೂಜೆ ಮಾಡೋದು, ಯಾಕಂದರೆ ತುಂಬ ಕಷ್ಟ ಇದು. ಗಂಡು ಮಕ್ಕಳಾದರೆ 4 ತಿಂಗಳಲ್ಲಿ ಮಾಡ್ತಾರೆ. ಸೊ ಹೆಣ್ಮಕ್ಳಿಗಾದರೆ ತುಂಬಾ ಅಂದರೆ ಕಷ್ಟ ಅಂತಂದರೆ, ಸೊ ವಾರದಲ್ಲಿ ತಿಂಗಳಲ್ಲಿ ಒನ್ ಟೈಮ್ ಅವ್ರದ್ದು ಪೂಜೆ ತಪ್ಪುತ್ತೆ. ಸೊ ಹಾಗಾಗಿ ಮುಂದೆ ಹೋಗುತ್ತೆ. ಸೊ 5 ತಿಂಗಳು, 5.5 ತಿಂಗಳು, 4.5 ತಿಂಗಳು ಹಿಂಗಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಮಾಡೋದು ನಾನು ಎಲ್ಲೂ ತುಂಬ ಮುಂಚೆ ಎಲ್ಲ ತುಂಬ ಜನ ಮಾಡ್ತಾಯಿದ್ರು. ಸೊ ನಮ್ಮ ಸೈಡೆಲ್ಲ ಮಾಡಿದ್ದಾರೆ. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಈ ಪೂಜೆ. ನೋಡಿ, ಶಿವಲಿಂಗ ಎಲ್ಲ ರೆಡಿ ಮಾಡಿಕೊಂಡು ಇದು ಅಭಿಷೇಕ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಈ ಬುತ್ತಿ ಎಲ್ಲ ಹಚ್ತಾ ಇದ್ದಾರೆ. ಸೊ ಈ ಬುತ್ತಿ ಲಿಂಗಕ್ಕೆಲ್ಲ ಹಚ್ಚಿ 16 ಸೋಮವಾರದ ಕಥೆಯ ಬುಕ್ಕು ಕೂಡ ಇದೆ, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಇಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ ಶಿವಲಿಂಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲೂ ಶಿವನಿಗೆ ತುಂಬ ಪ್ರಿಯವಾದದ್ದು ಈ ಬುತ್ತಿ. ಸೊ ಇಲ್ಲೂ ಲಿಂಗ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಬುತ್ತಿ ಎಲ್ಲ ಹಚ್ತಾ ಇದ್ದಾರೆ. ಈ ಬುತ್ತಿ ಹಚ್ಚಿ ಒಂದು ತಟ್ಟೆಯಲ್ಲಿ, ಬೆಳ್ಳಿ ತಟ್ಟೆಯಲ್ಲಿ ಆ ಶಿವಲಿಂಗವನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚುತ್ತಾ ಇದ್ದಾರೆ. ಸೊ ಮುಂದ್ಗಡೆ ಒಂದು ಸಣ್ಣ ಗಣಪತಿಯನ್ನು ಇಡ್ತಾ ಇದ್ದಾರೆ. ಗಣಪತಿ ಪೂಜೆ ಫಸ್ಟು ಮಾಡಲೇಬೇಕು ಅಂತ ಇರ್ತಾರೆ. ಹಾಗಾಗಿ ಮುಂದ್ಗಡೆ ಗಣಪತಿಯನ್ನು ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಎಲ್ಲ ಇಡ್ತಾ ಇದ್ದಾರೆ. ಸೊ ಎರಡು ಕಣ್ಣು ಅಂತ ಮಾಡ್ಕೊಂಡಿದ್ದಾರೆ. ಸೊ ಎರಡು ಕಣ್ಣುಗಳು ಮಾಡಿಕೊಂಡು ಲಿಂಗಕ್ಕೂ ಗೆಜ್ಜೆ ವಸ್ತ್ರ ಹಾಕಿ ಗಣಪತಿಗೂ ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ತಾ ಇದ್ದಾರೆ. ಸೊ ಪೂಜೆಗೆ ಏನೆಲ್ಲ ಬೇಕು ಸೊ ಎಲ್ಲನೂ ಮನೇಲಿ ಇರುತ್ತೆ. ಬಟ್ ಆವತ್ತಿನ ದಿನ ವ್ರತಧಾರಿಗಳು ಉಪ್ಪು ಮುಟ್ಟಬಾರ್ದು, ಸೊ ಊಟ ಮಾಡಬಾರ್ದು. ಇವಾಗ ಅಮ್ಮ ಎಲ್ಲ ಅಡುಗೆ ಮನೇಲಿ ಮತ್ತು ಒಂದು ಸ್ವಲ್ಪ ಕೆಲಸ ಇತ್ತು, ಅಮ್ಮ ಕೆಲಸ ಮಾಡ್ಕೋತಾಯಿದ್ರು. ಇಲ್ಲಿ ಅಣ್ಣ ಎಲ್ಲ ದೇವರಿಗೆ ರೆಡಿ ಮಾಡಿ 17 ಅಕ್ಕಿ ಕಾಳುಗಳು ಇಟ್ಕೊಂಡಿರ್ತಾರೆ. ಸೊ ಅದನ್ನು ಕೂಡ ಹಾಕ್ತಾರೆ. ಸೊ ಇವಾಗ ಎಲ್ಲನೂ ಅಲಂಕಾರ ಮಾಡ್ತಾ ಇದ್ದಾರೆ. ಬಿಲ್ವ ಪತ್ರೆ, ಗರಿಕೆ, ಹೂವೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕಂಕಣ ಕಟ್ಟಿದ್ವಿ. ಸೊ ಅಮ್ಮಂಗೂ ನಾನು ಕಂಕಣ ಕಟ್ಟಿದೆ, ಅಮ್ಮ ನನಗೆ ಕಂಕಣ ಕಟ್ತಾ ಇದ್ದಾರೆ. ಪೂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇದ್ರ ನೆಕ್ಸ್ಟ್ ವೀಡಿಯೋ ಪೂಜೆ ಹೇಗೆಲ್ಲ ಆಯಿತು, ಕತೆ ಹೇಗೆಲ್ಲ ಓದಿದ್ವಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ತುಂಬಾ ಲೆಂತಿ ಆಗಿಬಿಡುತ್ತೆ ಈ ವಿಡಿಯೋ. ಸೊ ಹಾಗಾಗಿ ನಾನು ಮುಂದಿನ ಭಾಗದ ವಿಡಿಯೋ ನಾಳೆಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಪ್ರಸಾದಕ್ಕೆ ಹುರಿದ್ಕೊಂಡು ಇಟ್ಟಿದ್ರು. ಇವಾಗ ಪ್ರಸಾದದು ಹುರಿದಿಟ್ಟಿರೋದೆಲ್ಲ ತಣ್ಣಗಾಗಿದೆ. ಸೊ ಅದಕ್ಕೆ ಒಂದು ಅಚ್ಚು ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದಾರೆ ನೋಡಿ. ಚೆನ್ನಾಗಿ ಕಲಿಸ್ಬಿಟ್ಟು ಇದರಲ್ಲಿ ಪ್ರಸಾದ ಒಂದು ತಟ್ಟೆಲಿ ಹಾಕಿ ಇಡ್ತಾರೆ. ಸೊ ಎಲ್ಲ ರೆಡಿಯಾಗಿದೆ. ಇವಾಗ ಕಂಕಣ ಕಟ್ಕೊಂಡು ಪೂಜೆಗೆ ರೆಡಿ ಆಗೋಣ ಅಂತ ಹೇಳಿ ಅಮ್ಮನೂ ಕೂಡ ಮುಖ ಎಲ್ಲ ತೊಳ್ಕೊಂಡು ಬಂದು ಫ್ರೆಶ್ ಆಗಿ ಕೂತ್ಕೊಂಡಿದ್ರು. ಸೊ ಕಂಕಣ ನನಗೆ ಅಮ್ಮ ಕಟ್ಟಿದರು. ಸೊ ನಾನು ಅಮ್ಮಂಗೆ ಕಟ್ಟಿದೆ. ಸೊ ನೋಡಿ, ಹಾಗೆ ಹೆಣ್ಮಕ್ಳು ಆಮೇಲೆ ಬರ್ತಾರೆ. ಸೊ ಅವರಿಗೆಲ್ಲ ಆಮೇಲೆ ಕಟ್ಟಿದರೆ ಆಯಿತು. ಸೊ ಮನೇಲಿರೋರು ಫಸ್ಟ್ ಎಲ್ಲರೂ ಕಟ್ಕೊಂಬಿಡಿ. ಸೊ ಆಮೇಲೆ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟೋಣ ಅಂತ ಹೇಳಿದರು. ಸರಿ ಆಯಿತು, ಹಾಗೆ ಆಯಿತು ಮಾಡೋಣ ಅಂತ ಹೇಳಿ ಸೊ ನಾನು ಅಮ್ಮ ಕಟ್ಕೋತಾ ಇದ್ವಿ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.